ಈ ಬಾರಿ ಕರ್ನಾಟಕ ರಾಜ್ಯೋತ್ಸವವನ್ನ ಒಬ್ಬ ಅಪ್ಪಟ ಅಪ್ಪಟ ತಮಿಳಿಗನ ಕೈಯಿಂದಲೇ ಉದ್ಘಾಟನೆಯನ್ನ ಮಾಡಿಸ್ಲೇಬೇಕು ಅಂತ ಅಲ್ಲಿ ಯಾವನೋ ಒಬ್ಬ ತಲೆಕೆಟ್ಟವನು ಒಂದು ಹೇಳಿಕೆಯನ್ನ ಕೊಟ್ರೆ ಏನ್ರಿ ಮಾಡ್ತೀರಾ? ಹ್ಮ್ ಏನ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ? ನಾವು ಮನುಷ್ಯ ಧರ್ಮವನ್ನ ಪಾಲಿಸುವಂಥವರು, ನಾವು ಮನುಷ್ಯ ಧರ್ಮವನ್ನ ಒಪ್ಪಿಕೊಂಡಿರುವಂಥವರು, ನಾವು ಸರ್ವ ಧರ್ಮಗಳನ್ನ ಪ್ರೀತಿಸುವಂಥವರು. ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಈ ಭಾಷೆ ಹೆಸರಿನಲ್ಲಿ ಯಾಕ್ರಿ ಜಗಳವನ್ನ ಆಡ್ತೀರಾ ಅಂತೆಲ್ಲ ಹೇಳಿಕೊಂಡು ಈ ಬಾರಿ ತಮಿಳುನಾಡಿನ ಉದಯನಿಧಿ ಸ್ಟಾಲಿನ್ ಕೈಯಿಂದಲೇನೆ ಕನ್ನಡ ರಾಜ್ಯೋತ್ಸವವನ್ನ ಉದ್ಘಾಟನೆಯನ್ನ ಮಾಡಿಸ್ಲೇಬೇಕು ಅಂತ ಅಲ್ಲಿ ಅವನೋ ಒಬ್ಬ ತೊಡೆ ತಟ್ಟಿ ನಿಂತ್ಕೊಂಡ್ರೆ ಏನ್ರಿ ಮಾಡ್ತೀರಾ? ಏನ್ರಿ ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಇದಕ್ಕೆಲ್ಲ ಬೆಂಬಲಿಸುವಂತೆ ಈ ನಮ್ಮಲ್ಲಿರುವಂತಹ ಕೆಲವೊಂದಷ್ಟು ಗಂಜಿ ಗಿರಾಕಿಗಳು, ಅತಿ ಬುದ್ಧಿವಂತರು ಅಂತ ಹೇಳಿಕೊಳ್ಳುವಂತಹ ಕೆಲ ಬುದ್ಧಿಜೀವಿಗಳು, ಈ ಪ್ರಗತಿಪರರು ಅಂತ ಹೇಳಿಕೊಳ್ಳುವಂಥವರು, ಹಾಗೆ ಈ ನಮ್ಮಲ್ಲಿರುವಂತಹ ಕೆಲವೊಂದಷ್ಟು ನಕಲಿ ಸಾಹಿತಿಗಳೆಲ್ಲ ಸೇರ್ಕೊಂಡು ವೇದಿಕೆಯ ಮೇಲೆ ನಿಂತ್ಕೊಂಡು, ಹೌದು ಹೌದು, ತಮಿಳನು ಸಹ ಒಂದು ದ್ರಾವಿಡ ಭಾಷೆ, ನಾವೆಲ್ಲರೂ ದ್ರಾವಿಡರು, ಹಾಗಾಗಿ ತಮಿಳು ದ್ರಾವಿಡ ಭಾಷೆಯಾಗಿರೋದ್ರಿಂದ ಉದ್ಘಾಟನೆಯನ್ನ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ ಅಂತ ಕಲರ್ ಕಲರ್ ಡೈಲಾಗ್ಗಳನ್ನ ಹೊಡೆದು ಕಲರ್ ಕಲರ್ ಭಾಷಣಗಳನ್ನ ಹೊಡೆಯೋದಕ್ಕೆ ಪ್ರಾರಂಭವನ್ನ ಮಾಡಿದ್ರೆ ಏನ್ರಿ ಮಾಡ್ತೀರಾ? ಏನ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಈಗಾಗ್ಲೇನೆ ನಮ್ಮ ಕರ್ನಾಟಕದ ಬಾವುಟದ ಮೇಲಿಂದ ತಾಯಿ ಭುವನೇಶ್ವರಿಯ ಚಿತ್ರ ಕಾಣೆಯಾಗ್ಬಿಟ್ಟಿದೆ. ನೋಡಿ, ನಿಮ್ಗೆ ಸಂಶಯವಿದ್ರೆ ಎಲ್ಲೂ ನಮ್ಮ ತಾಯಿ ಭುವನೇಶ್ವರಿಯ ಚಿತ್ರವೇ ಕಾಣಿಸ್ತಾ ಇಲ್ಲ. ನಿಮ್ಮ ಅತಿಯಾದಂತಹ ಅತಿಯಾದಂತಹ ಜಾತ್ಯತೀತತೆಯ ಸಿದ್ಧಾಂತ ತಲೆಗೆ ಏನ್ ಹೇಳಿ ತಲೆಗೆ ಏರಿಸ್ಕೊಂಡ್ರೆ ಖಂಡಿತವಾಗಿ ಹೇಳ್ತೀನಿ, ಮುಂದೊಂದು ದಿನ ಇದು ಜಾತ್ಯತೀತತೆಯ ಕರ್ನಾಟಕ, ಇಲ್ಲಿ ಜಾತ್ಯತೀತ ಸಿದ್ಧಾಂತಗಳಿರ್ಬೇಕು. ಏನ್ರಿ ಕನ್ನಡದ ಹೆಸರಿನಲ್ಲಿ, ಬಾ ಭಾಷೆಯ ಹೆಸರಿನಲ್ಲಿ ತಾಯಿ ಭುವನೇಶ್ವರಿಯನ್ನ ಪೂಜೆಯನ್ನ ಮಾಡೋದು, ತಾಯಿ ಭುವನೇಶ್ವರಿಗೆ ಅರಿಶಿಣ ಕುಂಕುಮ ಇಡೋದು, ತಾಯಿ ಭುವನೇಶ್ವರಿಗೆ ಹೂವು ಹಣ್ಣು ಎಲ್ಲ ಇಟ್ಬಿಟ್ಟು ಹಿಂದೂ ಸಂಪ್ರದಾಯದಂತೆ ಪೂಜೆಯನ್ನ ಮಾಡೋದು, ಇದು ಜಾತ್ಯತೀತತೆಯ ಕರ್ನಾಟಕ ಕಣ್ರಿ, ಜಾತ್ಯತೀತತೆಯ ಸಿದ್ಧಾಂತಗಳನ್ನ ಪಾಲಿಸ್ರಿ ಅಂತ ನಿಮ್ಮ ಮೇಲೇನೆ ದಬ್ಬಾಳಿಕೆಯನ್ನ ಮಾಡಿದ್ರೂ ಮಾಡ್ತಾರೆ. ಇವನ್ನೆಲ್ಲ ಪ್ರಶ್ನೆಯನ್ನ ಮಾಡಿ ಏನ್ ಮಾಡ್ತೀರಾ? ನ್ಯಾಯಾಲಯಕ್ಕೆ ಹೋಗ್ತೀರಾ? ಯಾವ ನ್ಯಾಯಾಲಯಕ್ಕೆ ಹೋಗ್ತೀರಾ? ಯಾವ ನ್ಯಾಯಾಲಯಕ್ಕೆ ಹೋಗ್ತೀರಾ? ಹೈಕೋರ್ಟಿಗೆ ಹೋಗ್ತೀರಾ? ಸುಪ್ರೀಂ ಕೋರ್ಟಿಗೆ ಹೋಗ್ತೀರಾ? ಅಥವಾ ಇಂಟರ್ನ್ಯಾಷನಲ್ ಕೋರ್ಟಿಗೆ ಹೋಗ್ತೀರಾ? ಕೋರ್ಟ್ ಬಾಗ್ಲಿನಲ್ಲೇ ನಿಮ್ ಕೇಸ್ ಬಿದ್ದೋಗ್ಬಿಡುತ್ತಲ್ಲ, ಉದುರೋಗ್ಬಿಡುತ್ತಲ್ಲ, ನಿಮ್ ಕೇಸ್ಗೆ ಬೆಲೆ ಅನ್ನೋದೇ ಇರೋದಿಲ್ಲ, ಖಂಡಿತವಾಗಿಯೂ ಬೆಲೆ ಅನ್ನೋದೇ ಇರೋದಿಲ್ಲ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ. ಇದು ವಿಶಾಲವಾದಂತಹ ಹೃದಯವನ್ನು ಹೊಂದಿರುವಂತಹ ಕನ್ನಡಿಗರನ್ನು ಹೊಂದಿರುವಂತಹದ್ದು. ನಾವು ಭಾವೈಕ್ಯತೆಯನ್ನು ಸಾರೋಣ, ನಾವು ಪ್ರೀತಿಯನ್ನು ಹಂಚೋಣ, ಈ ರೀತಿಯಾದಂತಹ ಮಾತುಗಳನ್ನೆಲ್ಲ ಹೇಳ್ಕೊಂಡು ನಾಳೆ ಯಾವನೋ ಒಬ್ಬ ಬಂದು ಕರ್ನಾಟಕವನ್ನ ಕನ್ನಡವನ್ನ ವಿರೋಧಿಸುವಂತಹ ಕಮಲ್ ಹಾಸನ್ ಕೈಯಿಂದ ಕನ್ನಡ ರಾಜ್ಯೋತ್ಸವನ ಉದ್ಘಾಟನೆಯನ್ನ ಮಾಡಿಸ್ಬೇಕು ಅಥವಾ ಮಾಡಿಸ್ತಾನೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಕಲ್ಪನೆಯನ್ನ ಮಾಡ್ಕೊಳ್ಳಿ, ಹೇಗಿರುತ್ತೆ? ನಿಮ್ಮ ಸ್ವಂತ ಅನುಭವಕ್ಕೆ ತೆಗೆದುಕೊಂಡು ಯೋಚನೆಯನ್ನ ಮಾಡಿ, ಕಲ್ಪನೆಯನ್ನ ಮಾಡ್ಕೊಳ್ಳಿ. ಬೇಡ ಅಪ್ಪ ಕಮಲ್ ಹಾಸನ್ ಬೇಡ, ಆ ಯಾರದು ಹೊಸ ಪಕ್ಷ ಕಟ್ಟಿದಾನಲ್ಲ, ಯಾರದು ಮರ್ತೆ ನಾನು, ಆ ಜೋಸೆಫ್ ವಿಜಯ್ ಜೋಸೆಫ್ ವಿಜಯ್ ಕೈಯಿಂದ ಉದ್ಘಾಟನೆಯನ್ನ ಮಾಡಿಸೋರು ನಡೆಯುತ್ತಾ? ಪ್ರೀತಿಯ ಸಂದೇಶವನ್ನ ಸಾರನ್ನ ತಗೊಳ್ರಿ ಎಲ್ಲರನ್ನು. ಯಾಕೆ ದ್ವೇಷ ಎಲ್ಲ ಭಾಷೆ ಹೆಸರಿನಲ್ಲಿ? ಅಯ್ಯೋ, ನಾನು ಮರ್ತ್ಬಿಟ್ಟಿದೆ ನೋಡಿ. ಸುಮ್ಮನೆ ನಮ್ಮ ರಾಹುಲ್ ಗಾಂಧಿ ಅವ್ರ ಕೈಯಿಂದ ಉದ್ಘಾಟನೆಯನ್ನ ಮಾಡಿಸ್ಬಿಟ್ರೆ ನಡೀತದೆ ಕಣ್ರಿ, ಚೆನ್ನಾಗಿರ್ತದೆ ಕಣ್ರಿ ರಾಹುಲ್ ಗಾಂಧಿ ಕೈಯಿಂದ ಉದ್ಘಾಟನೆಯನ್ನ ಮಾಡಿಸಿದ್ರೆ. ಅದೆಲ್ಲ ಬೇಡ, ನಾವು ಪ್ರೀತಿ ಸಂದೇಶ ಸಾರೋರ್ ತಾನೆ. ಈ ಭಾಷೆ ಹೆಸರಿನಲ್ಲಿ ಗಡಿಗಳನ್ನೆಲ್ಲ ಹಾಕೊಂಡು ಯಾಕೆ ಕಿತ್ತಾಡೋದು? ಬೆಳಗಾವಿಯ ಸಮಸ್ಯೆ ಬಗೆಹರಿಯುತ್ತೆ ಖಂಡಿತವಾಗಿ. ಬೆಳಗಾವಿಯ ಸಮಸ್ಯೆನ ಬಗೆಹರಿಸ್ಬೋದು. ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಅಧ್ಯಕ್ಷನನ್ನ ಕರ್ಕೊಂಬಂದ್ಬಿಟ್ಟು ಉದ್ಘಾಟನೆಯನ್ನ ಮಾಡಿಸ್ಬಿಟ್ರಿ. ಮಾಡ್ರಿ, ಈ ಥರದವೆಲ್ಲ ಮಾಡ್ತಾ ಇರಬೇಕು. ಅಯ್ಯೋ, ಇಂದಿರಾ ತಿದ್ದಿದಂತಹ ಸಂವಿಧಾನ ಪುಸ್ತಕವನ್ನು ಹಿಡ್ಕೊಂಡ್ಬಿಟ್ಟು ಜಾತ್ಯತೀತೆಯ ಪಾಠ, ನಮ್ಗಳಿಗೆ ಜಾತ್ಯತೀತೆಯ ಪಾಠವನ್ನು ಮಾಡೋದಕ್ಕೆ ಬರ್ತೀರಾ? ನಾವಲ್ಲ ಜಾತ್ಯತೀತೆಯ ಪಾಠವನ್ನು ಓದಬೇಕಾಗಿರೋದು, ಕಲಿಬೇಕಾಗಿರೋದು, ಅದನ್ನ ಪಾಲಿಸ್ಬೇಕಾಗಿರೋದು. ಯಾರು ಪಾಲಿಸ್ಬೇಕು, ಯಾರು ಕಲಿಬೇಕು ಅಂಥವ್ರಿಗೆ ಹೇಳಿ. ಕೇವಲ ಹಿಂದೂಗಳಿಗೆ ಮಾತ್ರನ ಜಾತ್ಯತೀತೆಯ ಪಾಠವನ್ನು ಮಾಡೋಕೆ ಬರೋದು? ಕೇವಲ ಹಿಂದೂ ಸಂಪ್ರದಾಯಗಳು ಬಂದಾಗ ಮಾತ್ರ ಜಾತ್ಯತೀತೆ ನೆನಪಾಗ್ಬಿಡುತ್ತೆ. ಯಾಕೆ ಬೇರೆ ಕಡೆ ಎಲ್ಲೂ ಪ್ರಶ್ನೆ ಮಾಡೋದಕ್ಕಾಗೋದಿಲ್ವಾ? ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಹಿಂದೂಗಳಾದ್ರೂ ಬಿಟ್ಟಿಯಾಗಿ ಸಿಕ್ಕಿದ್ದಾರೆ ನೋಡಿ, ಪ್ರಶ್ನೆಯನ್ನ ಮಾಡ್ತೀರಾ ತುಂಬಾ ತುಂಬಾ ಚೆನ್ನಾಗಿ. ಒಂದು ಮಾತನ್ನ ತಿಳ್ಕೊಳ್ಳಿ, ಎಲ್ಲ ವಿಚಾರಗಳನ್ನ ವಿಷಯಗಳನ್ನ ನ್ಯಾಯಾಲಯದ ಮೂಲಕವಾಗಿಯೇ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಈ ನಮ್ಮ ನ್ಯಾಯಾಲಯದಲ್ಲಿ ಬೆಲೆ ಸಿಗದಿರೋದಕ್ಕೆ ನಮ್ಮ ಭಾವನೆಗಳ ಮೂಲಕವಾಗಿ ಬೆಲೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲಿ ಭಾವನೆಗಳಿಗೆ ಬೆಲೆ ಇದೆ. ಭಾವನೆ ಮೂಲಕವಾಗಿ ಎಷ್ಟೋ ವಿಚಾರಗಳಿದ್ದಾವೆ. ಭಾವನೆಗಳ ಮೂಲಕವಾಗಿ ತೆಗೆದುಕೊಳ್ಬೇಕಾಗಿರುವಂತಹ ಎಷ್ಟೋ ವಿಷಯಗಳನ್ನು ನಾವು ನ್ಯಾಯಾಲಯದ ಮೂಲಕವಾಗಿ ತೆಗೆದುಕೊಳ್ತೀವಿ ಅಂತ ಪ್ರತಿ ಬಾರಿ ಹೋದ್ರೆ ಇನ್ನ ನಮ್ಮ ಭಾವನೆಗಳಿಗೆ ಎಲ್ಲಿ ಬೆಲೆ ಇರುತ್ತೆ? ಇಂತಹ ವಿಷಯಗಳನ್ನು ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ತಲೆಯಲ್ಲಿ ಬುದ್ಧಿ ಇರೋಂಥವ್ರಿಗೆ ಅರ್ಥ ಆಗುತ್ತೆ. ತಲೆಯಲ್ಲಿ ಬುದ್ಧಿ ಇಲ್ಲ ಅಂತಂದ್ರೆ ಹೌದು, ಕರ್ನಾಟಕ ಜಾತ್ಯತೀತೆಯ ಕರ್ನಾಟಕ, ಇಲ್ಲಿ ಯಾಕೆ ಪೂಜೆಯನ್ನ ಮಾಡಬೇಕು, ಏಂತಕ್ ಮಾಡಬೇಕು, ಮಾಡ್ಕೊಳ್ಳಿ. ಮುಂದೊಂದು ದಿನ ನಿಮಗೆ ಅರ್ಥವಾಗುತ್ತೆ ಅಂತ ಹೇಳ್ತಾ ತಾಯಿ ಭುವನೇಶ್ವರಿಗೆ ನಮಸ್ಕರಿಸುತ್ತಾ, ತಾಯಿ ಅಯ್ಯೋ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.